ನಮಸ್ತೆ ಎಲ್ರಿಗೂ. ಇವತ್ತೊಂದು ಬ್ರೇಕ್ಫಾಸ್ಟ್ ಇದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದರಲ್ಲೂ ತುಂಬ ಸ್ಮೂತಾಗಿ ಬರುವಂಥ ಒಂದು ಇಡ್ಲಿ ರೆಸಿಪಿ. ಹಾಗೆಯೇ ಇದಕ್ಕೆ ಉದ್ದಿನಬೇಳೆ ಆಗಲಿ, ಏನು ಸೋಡಾ ಆ ಥರದ್ದು ಏನು ಸಹ ಬೇಡ, ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಇದು ಚಟ್ನಿ ಜೊತೆಯಲ್ಲಾಗಲಿ, ಸಾಂಬಾರು ಅಥವಾ ನಾನ್ ವೆಜ್ ಇದು ಗ್ರೇವಿ ಅಂಥದ್ದು ಏನಿದ್ರೂ ಸಹ ಇದ್ರ ಜೊತೆಲಿ ತಿನ್ಬೋದು. ಅಥವಾ ಚಟ್ನಿ ಹುಡಿ ಇದ್ದರೂ ಸಹ ಅದರಲ್ಲಿ ಇದನ್ನು ಇಡ್ಲಿಯನ್ನು ಡಿಪ್ ಮಾಡಿ ತಿನ್ಬೋದು. ಅಷ್ಟು ಸಾಫ್ಟಾಗಿ ಬರ್ತದೆ. ಮತ್ತು ಇಡ್ಲಿ ಇಷ್ಟ ಇಲ್ಲ ಅಂತ ಹೇಳುವವರಿಗೆ ಸಹ ಇದು ತುಂಬ ಇಷ್ಟ ಆಗ್ತದೆ. ಅಂದರೆ ಒಬ್ಬರು ಉದ್ದಿನಬೇಳೆ ಹಾಕಿರುವಂಥದ್ದು ಇಡ್ಲಿ ಎಲ್ಲ ತಿನ್ನೋದಿಲ್ಲಲ್ಲ, ಅಂಥವರು ಈ ಥರದೊಂದು ಇಡ್ಲಿಯನ್ನು ಮಾಡಿ ತಿನ್ಬೋದು. ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ನೋಡಿ, ನಾನಿಲ್ಲಿ ಇಡ್ಲಿ ಮಾಡಿ ಇಟ್ಕೊಂಡಿದ್ದೇನೆ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಇಲ್ಲಿ ತೋರಿಸ್ತಾ ಹೋಗ್ತೇನೆ. ನಾನಿಲ್ಲಿ ಇದು ತೊಗೊಂಡಿದ್ದೀನಿ ಅಂತ ಇಡ್ಲಿ ಅಕ್ಕಿ ತೊಗೊಂಡಿದ್ದೇನೆ. ಇಲ್ಲಿ ದೋಸೆ ಅಕ್ಕಿ ತೊಗೊಳ್ಳಿಲ್ಲ ನಾನು, ಇಡ್ಲಿ ಅಕ್ಕಿಯನ್ನು ತೊಗೊಂಡಿದ್ದೇನೆ. ನೋಡಿ, ಈ ಥರ ಇರ್ತದೆ, ರೌಂಡ್ ಶೇಪಲ್ಲಿ ಇರ್ತದೆ. ಹಾಗೆಯೇ ಇದ್ರ ಜೊತೆಲಿ ನಾನು ಮೆಂತೆ ಕಾಳನ್ನು ಹಾಕ್ಕೊಂಡಿದ್ದೇನೆ. ಮೆಂತೆ ಕಾಳು ನೋಡಿ, ಸ್ವಲ್ಪ ಹಾಕಿದರೆ ಸಾಕು. ದೋಸೆಗೆ ಹಾಕುವಷ್ಟು ಕ್ವಾಂಟಿಟಿಲಿ ನಾವೇನು ಹಾಕಬೇಕಂತೇನಿಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಅಥವಾ ನಿಮಗೆ ಬೇಡ ಅಂತೇಳಿದರೆ ಅದನ್ನು ಸ್ಕಿಪ್ ಸಹ ನೀವು ಮಾಡ್ಕೊಳ್ಬೋದು. ಕ್ಲೀನಾಗಿ ತೊಳೆದು ನಾನಿಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೇನೆ. ನೋಡಿ, ಇದೇ ಗ್ಲಾಸಲ್ಲಿ ನಾನು 3.5 ಕಪ್ಪಷ್ಟು ನಾನಿಲ್ಲಿ ಅಕ್ಕಿಯನ್ನು ತೊಗೊಂಡು ಅದಕ್ಕೆ ಒಂದು ಟೀ ಸ್ಪೂನಷ್ಟು ಅಲ್ಲ, 3/4 ಟೀ ಸ್ಪೂನಷ್ಟು ನಾನು ಮೆಂತೆಕಾಳನ್ನು ಹಾಕ್ಕೊಂಡಿದ್ದೇನೆ. ತುಂಬ ಏನು ಹಾಕಬೇಕಂತ ಏನಿಲ್ಲ, ಅದೇ ಹೇಳಿದ್ನಲ್ಲ, ಸ್ಕಿಪ್ ಮಾಡ್ಕೊಳ್ಬೋದು ಅಂತೇಳಿ. ಇದನ್ನು ನೀವು 4ರಿಂದ ಒಂದು 5 ತಾಸಾದರೂ ಅಕ್ಕಿಯನ್ನು ನೆನೆಸಿ ಇಟ್ಕೊಳ್ಬೇಕು. ಹಾಗೆಯೇ ನೀವಿಲ್ಲಿ ದೋಸೆ ಅಕ್ಕಿ ಸಹ ಹಾಕ್ಬೋದು ಇದಕ್ಕೆ, ಅಂದರೆ ಅರ್ಧ ಅರ್ಧ ಆ ಥರ ಮಾಡಿ ಹಾಕ್ಬೋದು. ಈಗ ಅದ್ರ ಜೊತೆಲಿ ನಮಗೆ ಅವಲಕ್ಕಿ ಸಹ ಬೇಕಾಗ್ತದೆ. ಇದು ನಾವು ಗ್ರೈಂಡ್ ಮಾಡೋದು ಒಂದು ಅರ್ಧ ಗಂಟೆ ಮೊದಲು ಇದನ್ನು ನೆನೆಸಿಟ್ಕೊಳ್ಬೇಕು. ನೋಡಿ, ಈ ಥರ ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೇನೆ. ತುಂಬ ದಪ್ಪ ಅವಲಕ್ಕಿ ಸಲ, ತೆಳು ಅವಲಕ್ಕಿ ಸಲ, ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೇನೆ. ಇದು ಸಹ ಸೇಮ್ ಮೆಜರ್ಮೆಂಟಲ್ಲಿ ತೊಗೊಳ್ಬೇಕು. ಅಂದರೆ 2 ಲೋಟಕ್ಕೆ 1 ಲೋಟ ಅವಲಕ್ಕಿ ಆ ಥರ ತೊಗೊಳ್ಬೇಕು. ನಾನಿಲ್ಲಿ 3.5 ಕಪ್ ಅಕ್ಕಿ ತೊಗೊಂಡಿದ್ದಲ್ವ, ಹಾಗಾಗಿ ನಾನಿಲ್ಲಿ 1 ಕಪ್ ಅವಲಕ್ಕಿ ತೊಗೊಂಡು ಪುನಃ 3/4 ಕಪ್ ಅವಲಕ್ಕಿ, 1 3/4 ಕಪ್ ಅವಲಕ್ಕಿ ತೊಗೊಂಡಿದ್ದೇನೆ. ಹಾಗೆಯೇ ಸೇಮ್ ಕ್ವಾಂಟಿಟಿಯಲ್ಲಿ ನಾನಿಲ್ಲಿ ತೆಂಗಿನ ತುರಿ ಸಹ ತೊಗೊಂಡಿದ್ದೇನೆ. ಅವಲಕ್ಕಿ ಎಷ್ಟು ತೊಗೊಂಡಿದ್ದೇನೆ ಅಷ್ಟೇ ತೆಂಗಿನ ತುರಿ ತೊಗೊಂಡಿದ್ದೇನೆ. 1 3/4 ಕಪ್ಪಿನಷ್ಟು ತೆಂಗಿನ ತುರಿ ತೊಗೊಂಡು, ಫ್ರೆಶ್ ತೆಂಗಿನ ತುರಿ ಇದ್ದರೆ ಒಳ್ಳೆಯದು. ಹಾಗೆ ಅವಲಕ್ಕಿಯನ್ನು ತೊಳೆದು ನಾನು ಅರ್ಧ ಗಂಟೆ ನೆನೆಸಿಟ್ಕೊಳ್ತೇನೆ ಹೇಳಿದ್ನಲ್ಲ. ನೋಡಿ, ನೆನೆಸಿಟ್ಟಿದ್ರಿಂದ ಎಷ್ಟು ಸ್ಮೂತ್ ಆಗಿದೆ, ಇದು ಪರ್ಫೆಕ್ಟ್ ಆಗಿದೆ. ನೀವು ಅರ್ಧ ಗಂಟೆಗಿಂತ ಸ್ವಲ್ಪ ಜಾಸ್ತಿ ಸಹ ಇಟ್ಕೊಳ್ಬೋದು. ತುಂಬ ಸ್ಮೂತ್ ಆಗಿದ್ದರೆ ಗ್ರೈಂಡ್ ಮಾಡಲಿಕ್ಕೆ ಸಹ ಈಸಿ ಆಗ್ತದೆ, ಒಳ್ಳೆ ಹುದುಗು ಬರ್ತದೆ. ಹಾಗೆ ನೋಡಿ, ಅಕ್ಕಿ ನಾನಿಲ್ಲಿ 4ರಿಂದ ಒಂದು 5 ಗಂಟೆ ಅಷ್ಟು ನೆನೆಸಿಟ್ಕೊಳ್ಬೇಕಾಗ್ತದೆ. ನಾನಿಲ್ಲಿ 5 ತಾಸು ನೆನೆಸಿಟ್ಕೊಂಡೆ. ಅದರ ನಂತರ ಈಗ ಗ್ರೈಂಡ್ ಮಾಡ್ಕೊಳ್ತೇನೆ. ಈಗ ಫಸ್ಟಿಗೆ ಇಲ್ಲಿ ಅಕ್ಕಿ ಮಾತ್ರ ಗ್ರೈಂಡ್ ಮಾಡ್ಕೊಳ್ಬೇಕು, ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ಇದು ತುಂಬ ನೈಸಾಗಿ ನಾನಿಲ್ಲಿ ಗ್ರೈಂಡ್ ಮಾಡ್ತಾ ಇಲ್ಲ, ಸ್ವಲ್ಪ ತರಿ ತರಿಯಾಗಿರಬೇಕು. ಇದು ರವೆ ಉಂಟಲ್ಲ, ಉಪ್ಪಿಟ್ಟು ರವೆ ಎಲ್ಲ ಆ ಥರ ನೋಡಿ. ಇಲ್ಲಿ ನಾನು ಗ್ರೈಂಡ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ, ಈ ಥರ ರವೆ ಇದ್ದರೆ ಸಾಕು.
ಜಾಸ್ತಿ ತುಂಬ ದೊಡ್ಡ ದೊಡ್ಡ ರವೆ ಥರ ಮಾಡಬೇಡಿ, ಅಥವಾ ತುಂಬ ನೈಸಾಗಿ ಸಹ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಅಂಟಂಟು ಥರ ಆಗ್ತದೆ ಇಡ್ಲಿ, ಮತ್ತು ಒಬ್ಬೊಬ್ಬರಿಗೆ ಇಷ್ಟ ಆಗೋದಿಲ್ಲ ಆ ಥರ. ಅದಾದ ನಂತರ ಅದನ್ನು ನಾನು ಖಾಲಿ ಮಾಡಿದೆ, ಪಾತ್ರೆಯಲ್ಲಿ ಹಾಕ್ಕೊಂಡೆ ಹಿಟ್ಟು. ಅದೇ ಇದರಲ್ಲಿ ನಾನೀಗ ಅವಲಕ್ಕಿ ನೋಡಿ ಹಾಕ್ಕೊಂಡಿದ್ದೇನೆ. ಗಟ್ಟಿಯಾಗಿ ಹಿಂಡಿ ಅವಲಕ್ಕಿಯನ್ನು ಹಾಕ್ಕೊಳ್ಳಿ. ಅದ್ರ ಜೊತೆಲಿ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ಇದ್ರ ಜೊತೆಯಲ್ಲಿ ನಾವೀಗ ಒಂದು ಮೇನ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಬೇಕಾಗ್ತದೆ, ಅದು ಸಹ ಸ್ಕಿಪ್ ಮಾಡ್ಬೋದು, ಅದು ಹಾಕಿದರೆ ತುಂಬ ಒಳ್ಳೆಯದು ಖಂಡಿತವಾಗ್ಲೂ. ಈಗ ತೆಂಗಿನಕಾಯಿ ಎಲ್ಲ ಒಡೆದ ನಂತರ ಅದರ ನೀರು ಸಿಗ್ತದಲ್ಲ ನೋಡಿ, ನಾನಿಲ್ಲಿ ಇಟ್ಕೊಂಡಿದ್ದೇನೆ. ಆ ನೀರನ್ನು ನೀವು ಇದಕ್ಕೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಆಗಲೇ ತುಂಬ ಸಾಫ್ಟಾಗಿ ಬರ್ತದೆ ಮತ್ತು ತುಂಬ ಟೇಸ್ಟ್ ಸಹ ಆಗಿರ್ತದೆ. ಯಾಕಂತೇಳಿದರೆ ಅದರಲ್ಲಿ ಸ್ವಲ್ಪ ಸ್ವೀಟ್ ಇರ್ತದಲ್ಲ ನೀರು, ಹಾಗಾಗಿ ತುಂಬ ತಿನ್ನಲಿಕ್ಕೆ ರುಚಿಯಾಗಿ ಬರ್ತದೆ ಇಡ್ಲಿ. ಖಂಡಿತವಾಗ್ಲೂ ನೀವು ತೆಂಗಿನಕಾಯಿದು ನೀರನ್ನು ಅದಕ್ಕೆ ಹಾಕಿ ಗ್ರೈಂಡ್ ಮಾಡಿ. ಇದು ಮಾತ್ರ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇದೀಗ ಗ್ರೈಂಡ್ ಮಾಡಿ ಆಯಿತು ನೋಡಿ, ನೈಸಾಗಿ ಗ್ರೈಂಡ್ ಮಾಡಿದ್ದೇನೆ. ಈಗ ಇದನ್ನು ರುಬ್ಬಿಕೊಂಡು ಇಟ್ಕೊಂಡಿರುವಂಥ ಹಿಟ್ಟಲ್ಲಿ ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತೇನೆ. ಈಗ ಹಿಟ್ಟು ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಬೇಕಂತೇಳಿದರೆ ಬೆಳಿಗ್ಗೆ ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಈಗ ಇದೆಲ್ಲ ಗ್ರೈಂಡ್ ಮಾಡಿ ಆದ ನಂತರ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಹಿಟ್ಟು ಅಂದರೆ ಅಕ್ಕಿ ನಾವು ರುಬ್ಬಿದ್ದೇವಲ್ವ, ಅಕ್ಕಿ ಮತ್ತು ಇದು ಅವಲಕ್ಕಿ ತೆಂಗಿನ ತುರಿ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಆವಾಗಲೇ ಹೇಳಿದ್ದು ನಾನು ನಿಮಗೆ, ನಿಮ್ಮ ಹತ್ರ ಈಗ ಇಡ್ಲಿ ರೈಸ್ ಅಷ್ಟಿಲ್ಲ ಅಂತೇಳಿದರೆ ಅರ್ಧ ಅರ್ಧ ನೀವು ಹಾಕ್ಬೋದು. 2 ಕಪ್ಪಲ್ಲಿ 1 ಕಪ್ಪು ದೋಸೆ ರೈಸು, 1 ಕಪ್ಪು ಇಡ್ಲಿ ರೈಸ್, ಆ ಥರ ನೀವು ಕ್ವಾಂಟಿಟಿ ಮಾಡಿ ಹಾಕ್ಕೊಳ್ಬೋದು. ಅದು ಹಾಗೆ ಮಾಡಿದರೂ ಸಹ ಆಗ್ತದೆ. ಆಮೇಲೆ ಇನ್ನೊಂದು ಅಂತೇಳಿದರೆ ಅವಲಕ್ಕಿ ಬದಲಿಗೆ ನೀವು ಅನ್ನ ಸಹ ಹಾಕ್ಕೊಳ್ಬೋದು. ಈಗ ಮನೇಲಿ ನಾವು ಊಟಕ್ಕೆ ಅನ್ನ ಮಾಡ್ತೇವಲ್ವ, ಅದೇ ಅನ್ನನ ನೀವು ಅವಲಕ್ಕಿ ನಾವು ಎಷ್ಟು ಕ್ವಾಂಟಿಟಿ ಹಾಕ್ತೇವೋ ಅಷ್ಟು ಕ್ವಾಂಟಿಟಿಲಿ ನೀವು ಅನ್ನನ ಹಾಕಿ ಗ್ರೈಂಡ್ ಮಾಡಿ ಹಾಕ್ಬೋದು. ಸೇಮ್ ಹಾಗೆಯೇ ಆಗ್ತದೆ, ತುಂಬ ಸಾಫ್ಟಾಗಿ ಬರ್ತದೆ ಇಡ್ಲಿ. ನೋಡಿದ್ರಲ್ಲ, ಉದ್ದಿನಬೇಳೆ ಹಾಕ್ದೇ ಇಡ್ಲಿಯನ್ನು ಹೇಗೆ ಮಾಡ್ಕೊಳ್ಬೋದು ಅಂತೇಳಿ. ಇದು ಯಾರು ಬೇಕಾದರೂ ಸಹ ತಿನ್ಬೋದು, ಖಂಡಿತ ಟ್ರೈ ಮಾಡಿ ನೀವು. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ, ಅಂದರೆ ಫಾಸ್ಟಾಗಿ ಮಿಕ್ಸ್ ಮಾಡೋದು ಬೇಡ, ಒಂದೇ ಡೈರೆಕ್ಷನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೀಗ ಮಿಕ್ಸ್ ಆಯಿತು. ಇದಕ್ಕೆ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಇಡ್ತೇನೆ. ಇನ್ನು ಬೆಳಿಗ್ಗೆ ತೋರಿಸ್ತೇನೆ ನಿಮಗೆ. ಇನ್ನು ನೆಕ್ಸ್ಟ್ ಡೇ ಬೆಳಿಗ್ಗೆ ನೋಡಿ ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿದೆ. ಈಗ ತೋರಿಸ್ತೇನೆ ನೋಡಿ, ಇಲ್ಲಿ ನೋಡಿ, ನೋಡಿದ್ರಲ್ಲ. ಅಂದರೆ ನಾವೀಗ ಆ ತೆಂಗಿನಕಾಯಿ ಹೊಡೆದದ್ದು ನೀರು ಸಹ ಹಾಕಿರ್ತೇವಲ್ವ, ಹಾಗಾಗಿ ಈ ಥರ. ನಿಮಗೆ ಒಂದು ವೇಳೆ ಇಡ್ಲಿ ಬೇಡ ಅಂತೇಳಿದರೆ ನೀವು ಇದೇ ಹಿಟ್ಟಲ್ಲಿ ಸಹ ಸ್ವಲ್ಪ ನೈಸಾಗಿ ಗ್ರೈಂಡ್ ಮಾಡಬೇಕು. ಆವಾಗ ಅಕ್ಕಿಯನ್ನು ನೀವು ದೋಸೆ ಮಾಡ್ಕೊಳ್ಬೋದು. ಸ್ವಲ್ಪ ಹಿಟ್ಟು ತೆಳು ಇರಬೇಕು. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಹಾಗೆಯೇ ಇಡ್ಲಿ ಇದು ಮಾಡಲಿಕ್ಕೆ ಅಂತೇಳಿ ಇದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಂಡು ನಾನು ಇದರಲ್ಲಿನೇ ಹಿಟ್ಟು ಹಾಕಿ ಬೇಯಿಸ್ಕೊಳ್ತೀನಿ. ನೀವು ಸ್ಟ್ಯಾಂಡ್ ಇದ್ದರೆ ಸ್ಟ್ಯಾಂಡಲ್ಲಿ ಸಹ ಹಾಕ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟನ್ನು ಹಾಕ್ಕೊಂಡು ಇಟ್ಟಿದ್ದೇನೆ ನೋಡಿ.
ಅಂದರೆ ಅದು ರೆಡಿ ಮಾಡ್ಕೊಳ್ಳುವಾಗಲೇ ನಾನು ಇಡ್ಲಿ ಪಾತ್ರೆನ ಇಟ್ಟಿದ್ದೇನೆ. ಇದು ನಿಮಗೆ ಮಿನಿಮಮ್ ಒಂದು 15 ನಿಮಿಷ ಬೇಯಿಸಿದರೆ ಸಾಕು, ಇಡ್ಲಿ ರೆಡಿಯಾಗಿದೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ನಿಮಗೆ ಕಟ್ಟು ಸಹ ಮಾಡಿ ತೋರಿಸ್ತೇನೆ, ಆ ಕಟ್ ಮಾಡಿದ್ರೇ ಗೊತ್ತಾಗ್ತದೆ ನಿಮಗೆ. ನೋಡಿ ಎಷ್ಟು ಸ್ಪಾಂಜ್ ಥರ ಆಗಿ ಕಾಣ್ತಾ ಉಂಟಲ್ಲ, ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ನೀವು ನಿಮಗೇ ಗೊತ್ತಾಗ್ತದೆ. ವಿಡಿಯೋ ಹೇಗಿತ್ತಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.